మాది ఆంధ్రప్రదేశ్ చిత్తూరు జిల్లా పుంగనూరు తాలూకా. మాది పుంగనూరులో సోమేశ్వర స్వామి గుడి ఉన్నది. ఈ గుడికి ఇంతకు ముందు కూడా మంజునాథ స్వామి గారు మాకు అయ్యప్ప స్వామి విగ్రహము, వినాయకుని విగ్రహము, ఇప్పుడు ఏనుగు వాహనము, ఇంకా చాలా గుళ్ళు కూడా ఆర్డర్ అంతా తీయిస్తా ఉన్నాము. చాలా శిల్పకళతో ఉట్టి పడేలా, జీవము ఎత్తి పడేలా ఉండేలా స్వామి మాకు బాగా నీట్గా బాగా చేయిస్తూ మాకు చాలా సహాయ సహకారాలు అందిస్తున్నారు.
ఎట్లుంది శిల్పకళ అవి ఏం చూస్తా అంటే మీ వాహనం చూస్తా ఉంటే ఏమనిపిస్తుంది?
ఏనుగు వాహనం.
ఏనుగు వాహనము చూస్తాం, చాలా బాగుంది.
జీవకళ బాగుంది.
జీవకళ ఎత్తిపడుతున్నది.
ఏం గుడి
సోమేశ్వర స్వామి గుడి పుంగనూరులో వెలసి ఉండు శ్రీ ప్రసన్న సోమేశ్వర స్వామి గుడి నగిరి వీధిలో వెలసి ఉంది.
పురాతన పురాతన
పురాతనమైన గుడి, బ్రహ్మసూత్రం గల గుడి.
ఇప్పుడు ఈ గజవాహనం ఏం మీరు?
ఊరు మేర ఉత్సవాలకి, బ్రహ్మోత్సవాలకి వాడతాము. అట్లా వెంకటరమణ స్వామి గుడి ఉత్సవాలకి, చాముండేశ్వరి గుడి ఉత్సవాలకి అన్నిటికీ మేము వాహనం వాడతాము.
ఇప్పుడు అక్కడ చుట్టుపక్కలంతా ఉంటాయి,
ఆడ ఉన్నా కూడా అక్కడ సరిగ్గా వాళ్ళు లేదు. వాళ్ళ దగ్గర కొన్ని ఐటాలు కూడా మేము తెచ్చినాము, కానీ అథవా మాకు సరిగ్గా రాలేదు. మళ్ళీ స్వామి దగ్గర వేరే వాళ్ళు అడ్రస్ ఇస్తే వచ్చి మంజునాథ స్వామిని కలిసి మేము అన్నీ ఒకటి ఒకటి వన్ బై వన్ చేపిస్తూ వస్తున్నాము.
మీకే బాగుంది.
చాలా బాగుంది, జీవకళ ఉట్టి పడతా ఉంది.
వివరణ.
ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಆದಿಪೂಜಾಯ ವಿನಾಯಕಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಪುಂಗ್ನೂರು. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ನಿನ್ನೆ ನಿನ್ನೆಯ ಪೂರ್ವ ಏನಂದರೆ ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣೆ ದಿನ. ಅದೇ ಅಂಗವಾಗಿ ಅವರು ಆನೆ ವಾಹನಗಳು, ಆನೆ ಚಿತ್ರಗಳ ಕಲೆಯಲ್ಲಿ ತುಂಬ ಪ್ರವೀಣರು. ಅದಕ್ಕಿಂತ ಹೆಚ್ಚಾಗಿ ತುಂಬ ಕಲೆ ಕೆತ್ತನೆಯಲ್ಲಿ ಅರಳಿಸಿದ್ದಾರೆ. ಬೇಲೂರು, ಹಳೇಬೀಡು, ಸೋಮನಾಥಪುರ ಎಲ್ಲ ಆನೆ ಸಿಂಬಲ್ ಜಾಸ್ತಿ ಐತೆ. ಯಾಕಂದರೆ ಈ ಕರ್ನಾಟಕದ ಒಂದು ಬಲ ಅಂದರೆ ಆನೆ ಬಲ ಅಂತ ಒಂದು ಕೀರ್ತಿ ಐತಿ. ಆ ಕೀರ್ತಿ ಪ್ರಕಾರವಾಗಿ ಆನೆಗಳನ್ನು ಬಿಡಿಸಿದ್ದಾರೆ. ಎಲ್ಲ ನೋಡಿ, ಎಲ್ಲ ದೇವಸ್ಥಾನ, ಎಲ್ಲೆಲ್ಲ ದೇವಸ್ಥಾನಲ್ಲೂ ಒಂದು ಆನೆ ಬಿಡಿಸವ್ರೆ. ಆ ಬಲ ಅನ್ನೋದು ಈ ನಮ್ಮ ಕರ್ನಾಟಕದ ಒಂದು ಬಲ ಅದು. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಅವರ ಸಂಭ್ರಮ ದಿನ ಅದೇ ಅದೇ ದಿವಸವಾಗಿ ಇವತ್ತು ಒಂದು ಆನೆಯನ್ನು ನಾವು ಇವರಿಗೆ ಪುಂಗ್ನೂರು ತ ಪುಂಗ್ನೂರು ಪುಂಗ್ನೂರು ತಾಲೂಕು ಪುಂಗ್ನೂರೇ ಸೋಮೇಶ್ ಪ್ರಸನ್ನ ಸೋಮೇಶ್ವರ ದೇವಸ್ಥಾನ ನಮ್ಮ ಇವ್ರ ಸ್ವಾಮಿಗಳು ಅರ್ಚಕರು, ಇವರು ಅವರು ದೇವಸ್ಥಾನಗರ ಸೇವಾಕರ್ತರು ಸರ್, ಅವರು ಸೇವಾ ಕನ್ವೆ ಕನ್ವೀನರ ಕಮಿಟಿ ಕಮಿಟಿಯಲ್ಲಿ ಇರೋರು.
ప్రసన్న పార్వతీదేవి ప్రధాన కమిటీ వైన కమిటీ కమిటీ
ಇದಕ್ಕಿಂತ ಹೆಚ್ಚಾಗಿ ನಾನು ಹೇಳೋಕೆ ಏನು ಇಷ್ಟಪಡ್ತೀನಪ್ಪ ಅಂದರೆ, ಇವ್ರ ತಾಯಿ ಏನ್ ಹೆಸರು ಮರ್ತ್ಬಿಟ್ಟೆ, ಪುಷ್ಪಾವತಮ್ಮ ಅಂತ ಇವರು.
పుష్ప
ಇವ್ರಿಗೆ ವಯಸ್ಸು ಒಂದು ತೊಂಬತ್ತೈದು ವರ್ಷದಿಂದ ತೊಂಬತ್ತೆಂಟು ವರ್ಷವರೆಗೂ ಆಗೈತೆ. ನೂರು ವರ್ಷ ಹತ್ತತ್ರ ಒಂದು ವರ್ಷ ಕಮ್ಮಿ ಇವರಿಗೆ ತಾಯಿಗೆ. ಇವರು ಒಂದು ಮೊದಲಿಗೆ ಬಂದು ನಾನು ವಿನಾಯಕನ ವಿಗ್ರಹ ಮಾಡಿಸಿದ್ರು. ಏನಪ್ಪ ಅಂದ್ರೆ ನಾನು ಪಂಚಲೋಹದಲ್ಲಿ ತಾಮ್ರದಲ್ಲೇ ಮಾಡಬೇಕು ಅಂತ ಒಂದು ವಿನಾಯಕ ವಿಗ್ರಹ ಮಾಡಿಕೊಟ್ಟೆ. ವಿನಾಯಕಂದು ಕ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ವಿಗ್ರಹ.
అయ్యప్ప స్వామి.
ಮತ್ತೆ ಒಂದು ಆನೆ ವಾಹನ, ಗಜವಾಹನ ಇಲ್ಲ ದೇವಸ್ಥಾನಕ್ಕೆ, ಗಜವಾಹನ ಬೇಕು ಅಂತ ಹೇಳಿದ್ರು. ಇವ್ರ ಪ್ರಕಾರವಾಗಿ ನಾನು ಮಾತು ಕೊಟ್ಟೆ, ಮಾಡ್ಕೊಡ್ತೀನಿ ತಾಯಿ ಅಂತ. ಅವ್ರ ಸಮ್ಮುಖದಲ್ಲಿ ಒಂದ್ ಎರಡು ತಿಂಗಳು ನಾನು ಟೈಮ್ ಕೇಳಿದ್ದೆ ಅಲ್ಲೇ ಪುಂಗನೂರಲ್ಲಿ ನೆಗಿರಿ ಬೀದಿಯಲ್ಲಿ ನಿಲ್ಲಿಸಿರುವ ಸೋಮೇಶ್ವರ ದೇವಸ್ಥಾನದಲ್ಲಿ. ಆ ಇವರು ಸ್ವಲ್ಪ ಆರೋಗ್ಯ ಸ್ವಲ್ಪ ಹೀನ ಆಯಿತು ಆವಾಗ. ಒಂದು ಆರ್ಡರ್ ಕೊಟ್ಮೇಲೆ ಒಂದು ತಿಂಗಳಿಗೆ ಇವ್ರ ಮಗ ಇವ್ರ ಮಗ ಇವರು ಇವರು ఏంపా ನಮ್ಮ మా అమ్మ కండ్ల చూడాలంటుంది, ಧ್యాನಿಗೆ వచ్చేపటికి మా అమ్మ పోయేట్లుంది, ಸಾರಿ ಅನ್ಬಾರ್ದು, ಆ ಥರ ಭಯ ಬಿದ್ದು ಬಿಡಿದ್ರು ಪಾಪ. ನಾನೊಂದು ತಾಯಿಗೆ ಒಂದು ಮಾತು ಹೇಳಿದ್ದೆ, నా వాహనం నన్ను నా వాహనం మీ ఊరికి వచ్చేదాక నీకేం కాదు, నీకు శతాయస్సు ఉంటుంది, నా వాహనం చూసి ఉత్సవం చూసి నువ్వు తిరిగి స్వర్గస్థలు కావచ్చు నువ్వు అన్నాక ఏమయ్యేది అని చెప్పి ధైర్యం చెప్పింది. ಅದೇ ಮಾತು ಪ್ರಕಾರ ಇವತ್ತು ಯಾವತ್ತು ಹೆಂಗವಳೆ ಇವತ್ತು ಹಂಗೆ ಅವಳೆ. ಇಲ್ಲಿ ಬಂದು ನಿಂತು ಇವರು ಶೀಟ್ ಅಂತೀವಿ, ಪಂಚಲೋಹಲೆಲ್ಲ ಮಿಕ್ಸ್ ಮಾಡಿ ಮೆಲ್ಟ್ ಮಾಡಿ ಇದನ್ನು ಶೀಟ್ ಹಾಕಿ ಶೀಟಲ್ಲಿ ಮಾಡಿರೋದು. ಹೋದೆ ಎಲ್ಲ ಹಾಲು అంటే ಒಳಗಡೆ ಏನು ಇರಲ್ಲ, ಟೊಲ್ಲಿರ್ತದೆ ಒಳಗಡೆ.
ಆ ಬೋಲ್ ಇರ್ತದೆ, ಮರ ಹಾಕುದು, ಚದ್ರಸ ಹಾಕುದು, ಇದು ಅದು ತುಂಬುದು ಏನಿರಲ್ಲ, ಎಲ್ಲ ಬೋಲ್ ಇರ್ತದೆ, ಲೈಟ್ ವೆಯ್ಟು. ಯಾಕಂದ್ರೆ ಆನೆ ದೊಡ್ಡದಾಗಿರತ್ತೆ, ಎತ್ತಕ್ಕಾಗಲ್ಲ. ಬೇರೆ ಏನೋ ತುಂಬಿದ್ರೆ ನಾವು ಮರ ಗಿರ ಅದಕ್ಕೇನು ತುಂಬಲ್ಲ, ಬರೀ ಹೋಲ್ ಇರ್ತದೆ. ಇದು ಅಲ್ಲ, ಇದೆಲ್ಲ ವೇಟ್ ಎಲ್ಲ ಬಂದು ಒಂದು ಐವತ್ ನಲವತ್ತೈದು ಐವತ್ತು ಕೆಜಿ ವೆಯ್ಟ್ ಬರ್ಬೋದು. ಹೊತ್ಕೊಳ್ಳೋಕ್ಕೆ ಆರಾಮಾಗಿ ನಾಲ್ಕೈದು ಜನ ಎತ್ಕೊಂಡು ಹೋಗ್ಬೋದು, ಸಂತೋಷ. ಉತ್ಸವ ಎಲ್ಲ ಮಾಡ್ಬೋದು. ಪಂಚಲೋಹದ್ದಿದು. ಇದು ಎರಕ ಅಂದ್ರೆ ಕರ್ಗಿಸಿ ಪಾತಟ್ಟಿಲ್ಲ, ಒಯ್ಯಿಲ್ಲ, ಪಾಟ್ ಮೋಲ್ಡಿಂಗ್ ಆ ಥರ ಯಾವ್ದು ಹಾಕಿಲ್ಲ. ಇದೆಲ್ಲ ಶೀಟಲ್ಲಿ ತಗಡಲ್ಲ, ಎಲ್ಲ ಶೀಟ್ ತಗಡಲ್ಲಿ ಮಾಡಿರೋದು. ಹಾ, I C C Gupta ಅಂತ ಪಂಚಲೋಹದ್ದು. ಇದು ನೋ ಶೇಡಿಂಗ್. ತರ್ಟಿ ಇಯರ್ಸ್ ಮೂವತ್ತು ವರ್ಷ ಏನಾಗಲ್ಲ. ಮೂವತ್ತಾದ್ಮೇಲೆ ಒಂದು ಸಲ ಪಾಲಿಶ್ ಮಾಡಿದ್ರೆ ಮತ್ತೆ ಮೂವತ್ತು ವರ್ಷ ಆಗ್ತದೆ. ಅರವತ್ತು ಅರವತ್ತು ವರ್ಷ ಭಯ ಇಲ್ಲ. ಇದು ವ್ಯಾ ಕೆಲಸ ಹಂಗೆ ಇರ್ತದೆ, ಪಾಲಿಶ್ ಮಾತ್ರ ಹೇಳ್ತಾ ಇರೋದು. ಇದು ವ್ಯಾರಂಟಿ ಗ್ಯಾರಂಟಿ ನಾವು ಕೊಡ್ತಾ ಇದ್ವಿ. ಇದು ನನ್ನ ಪುಂಗ್ನೂರ್ಗೆ ನಗರಿಯಲ್ಲಿ ಬಿಲ್ದಿರೋ ನಿಲ್ಸಿರುವಂತ ಸೋಮೇಶ್ವರ ದೇವಸ್ಥಾನಕ್ಕೆ ಇವ್ರ ಸ್ವಾಮಿಗಳ ಅರ್ಚಕರಾಗಿರೋ ಅಲ್ಲಿ ದೇವಸ್ಥಾನಕ್ಕೆ
ಪುರಾಣ ದೇವಸ್ಥಾನ, ಪುರಾಣ ದೇವಸ್ಥಾನ,
ಪುರಾತನ ದೇವಸ್ಥಾನ, ಸುಮಾರು ಎರಡು ಸಾವಿರ ವರ್ಷ ದೇವಸ್ಥಾನಕ್ಕೆ ನನ್ನ ಕೈಯಲ್ಲಿ, ನನ್ನ ಕೈ ಕೈ ಚಳಕದಲ್ಲಿ ಈ ಆನೆ ವಾಹನ ಮಾಡಿಕೊಟ್ಟು ನಾನು ತುಂಬಾ ಗರ್ವದಿಂದ ಹೇಳ್ಕೊಳ್ತೀನಿ. ನನಗೊಂದು ಭಾಗ್ಯ ಅಂತ ಹೇಳ್ಬೋದು. ಅಂತ ದೇವಸ್ಥಾನದಲ್ಲಿ ಸ್ವಾಮಿ ಇಲ್ಲಿ ಮೇಲೆ ಕೂತ್ಕೊಂಡು ಮೆರವಣಿಗೆ ಆದ್ರೆ ಪುಂಗ್ನೂರಲ್ಲಿ, ಅದಕ್ಕಿಂತ ನನ್ನ ಭಾಗ್ಯ ಇನ್ನೇನಿಲ್ಲ. ಸ್ವಸ್ತಿ, ನಮಸ್ಕಾರ.
ಈಗ ಈ ಇದು ಮಾಡೋಕ್ಕೆ ಯಾವ ಆಧಾರದ ಮೇಲೆ ತಗೊಂಡ್ರಿ ಅಚ್ಚು ಅಚ್ಚು ಅಚ್ಚು
ವರ್ಕಾ? ಹಾ ಕೊಡಿ. ಅದು ಅದು ಓವರ್ ಐತೆ. ಈ ವರ್ಕ್ ಪ್ರೋಸೆಸ್ ಏನಪ್ಪಾ ಅಂದ್ರೆ, ಶೀಟ್ ವರ್ಕ್ ಇದ್ದಿದ್ದು. ಈ ಪ್ರೋಸೆಸ್ ಹೆಂಗಪ್ಪ ಅಂದ್ರೆ, ಮೊದಲಿಗೆ ನಾವು ಯಾ ಕ್ಲೇ ಅಲ್ಲಿ ಮಾಡ್ತೀವಿ. ಮಣ್ಣಲ್ಲಿ ಆನೆ ಮಾ ಆನೆ ಹೆಂಗೈತೋ ಹಂಗೆ ಮಾಡ್ಬಿಟ್ಟು, ಏನಾಯ್ತೋ ಪಿನ್ ಟು ಪಿನ್ ಆನೆ ಮಾಡಿಬಿಟ್ಟು ನಮ್ಮ ಮೆಜರ್ಮೆಂಟ್ಗೆ, ಇವ್ರು ಆರ್ಡರ್ ಕೊಟ್ಟಿರೋ ಮೆಜರ್ಮೆಂಟ್ಗೆ ಆ ಮಣ್ಣಲ್ಲಿ ನಾವು ಕ್ಲೇ ತೆಗಿತೀವಿ. ಕ್ಲೇ ಅಂದ್ರೆ ಫೈಬರಲ್ಲಿ ಅಚ್ಚು ತಕೊಂಡು ಆ ಫೈಬರ್ಗೆ ಮತ್ತೆ ನಾವು ಕ್ಯಾಸ್ಟಿಂಗ್ ಮಾಡ್ತೀವಿ. ಕ್ಯಾಸ್ಟಿಂಗ್ ಮಾಡಿ ಹಿತ್ತಾಳೆ ಮಾಡ್ತೀವಿ. ಹಿತ್ತಾಳೆ ಮಾಡಿ ಮತ್ತೆ ಶೀಟು, ಇದು ತಗಡು ಪಂಚಲೋಹ ತಗಡು ಹಾಕಿ ಆ ಆ ಡೈ ಮೇಲೆ ಹೊಡಿತೀವಿ. ಪೀಸ್ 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 ಎಲ್ಲ, ಇದೆಲ್ಲ ಪೀಸ್ ಪೀಸೆ. ತೊಂಡ್ಲ, ಕೋರೆ, ಕಿವಿ, ಕಾಲುಗಳು ಎಲ್ಲ ಪೀಸ್ ಪೀಸೆ. ಮತ್ತೆ ಎಲ್ಲ ಒಂದು ಕಡೆಯಿಂದ ಜಾಯಿನ್ ಮಾಡ್ಕೊಂಡು ಬರ್ತೀವಿ. ಈ ಪ್ರೋಸೆಸ್ ನಡೆಯೋದು ಹಿಂಗೆ ಸರ್. ತಿರುಪತಿಯಲ್ಲಿ ಐತೆ ಇದು, ಬೆಟ್ಟದ ಮೇಲೆ ತಿರುಪತಿ ತಿರುಮಲದಲ್ಲಿ ಐತೆ. ಮೂರುವರೆ ಅಡಿ ನಾಲ್ಕು ಅಡಿ ಎತ್ತರ, ಸೇಮ್ ಅದೇ ಆಕಾರ ಇದೇ ಆನೆ ಇರೋದು. ಬಟ್ ನಮ್ಮ ಲೋಕಲಲ್ಲಿ ಎಲ್ಲೂ ನನಗೆ ಕಾಣಿಲ್ಲ, ನಾನು ಮಾಡಿಲ್ಲ. ನಾನು ಮಾಡಿದ್ದೀನಿ ಎರಡೂವರೆ ಮೂರಡಿ ಮಾಡಿದ್ದೀನಿ, ಮೂರುವರೆ ನಾಲ್ಕು ಅಡಿ ಇದೇ ಫಸ್ಟ್ ಮಾಡಿರೋದು. ತುಂಬ ಅದ್ಭುತವಾಗಿ ಬಂದೈತೆ. ಮುಖ ಮುಖಕಳೆ ತುಂಬ ಚೆನ್ನಾಗೈತೆ. ತಿರುಪತಿಯಲ್ಲಿ ಏನಾಯಿತು ಅದೇ ಐತೆ ಮುಖಕಳೆ ಎಲ್ಲನೂ. ಬೆಟ್ಟದ ಮೇಲೆ ಆನೆ ಈ ಥರ ಗಜವಾಹನ ಐತೆ, ಅದೇ ಪ್ರಕಾರವಾಗೈತೆ. ನಮ್ಮ ನಮ್ಮ ಲೋಕಲಲ್ಲಿ ಎಲ್ಲೂ ನನಗೆ ಕಾಣಿಸಿಲ್ಲ, ಎಲ್ಲೂ ಮಾಡಿದರೆ ಗೊತ್ತಿಲ್ಲ, ನೋಡಿಲ್ಲ ಅಷ್ಟೊಂದು. ನನ್ನ ಅಭಿಪ್ರಾಯ ಪ್ರಕಾರವಾಗಿ ತುಂಬ ಚೆನ್ನಾಗಿ ಈ ಥರ ಐತೆ ವರ್ಕ್ ಇದು. ಈ ಪ್ರೋಸೆಸ್, ಈ ವರ್ಕ್ ಬಂದ್ಬಿಟ್ಟು ತ್ರೀ ಮಂತ್ಸು, ಮೂರು ತಿಂಗಳು ವರ್ಕ್ ಸರ್ ಇದು. ಮೂರು ತಿಂಗ್ಳಿಗೆ ಕಂಪ್ಲೀಟ್ ಆಗೋದು ಇದು. ಅಂದರೆ three D work. First clay ಮಣ್ಣಲ್ಲಿ ಮಾಡಿಬಿಟ್ಟು ಮತ್ತೆ ಫೈಬರ್ ಮಾಡಿ ಮತ್ತೆ ಎರ್ಕ ಒಯ್ದು ಮತ್ತೆ ಶೀಟಲ್ಲಿ ಮಾಡಬೇಕು. ತುಂಬ ಇದು ಕಷ್ಟವಾದ ಕೆಲಸ. ಎಲ್ಲ ಹಾಲು ಮಾಡು, ಒಳಗಡೆ ಟೊಲ್ಲು ಮಾಡೋದು, ಟೊಲ್ಲಿ ಟೊಳ್ಳಿಟ್ಕೆ ಮಾಡೋದು, ಎಲ್ಲ ಗಟ್ಟಿ ಕರಗಿಸಿ ಪಾತಟ್ಬೋದು. ಶೀಟಲ್ಲಿ ಮಾಡೋದು ತುಂಬ ಕಷ್ಟ ಕಷ್ಟವಾದ ಕೆಲಸ.
ಇದೆಲ್ಲ
ಕೃಷ್ ನಮ್ಮ ಶಿಲೆ ಕೃಷ್ಣ ಶಿಲೆಯಲ್ಲಿ ಮಾಡಿದ್ದೀವಿ, ಅಮೃತ ಶಿಲೆ ಮಾಡಿದ್ದೀವಿ. ಮತ್ತೆ ಪಂಚಲೋಹ ವಿಗ್ರಹಗಳು, ಪ್ರಭಾವಳಿ ಕಿರೀಟಗಳು, ಗೋಪುರ ಕಳಶಗಳು, ಬಾಗಿಲುವಡೆ, ಧ್ವಜಸ್ತಂಭಗಳು, ಯ ದೇವಸ್ಥಾನಕ್ಕೆ ಬೇಕಾಗಿರೋ ಎಲ್ಲ ವಸ್ತುಗಳು ತಯಾರು ಮಾಡ್ಕೊಡ್ತೀವಿ. ಬೇಗ ದೇವಸ್ಥಾನಕ್ಕೆ ಏನೇನು ಬೇಕು ಎಲ್ಲಾನು, ಚಾಮ್ರದಿಂದ ಹಿಡಿದು ಬಟ್ಟೆ ಛತ್ರಿಯಿಂದ ಹಿಡಿದು ಕಿರೀಟಗಳು, ಆಭರಣಗಳು, ಪ್ರಭಾವಳಿಗಳು, ಕವಚಗಳು, ಉತ್ಸವ ಮೂರ್ತಿಗಳು, ವಾಹನಗಳು, ಗೋಪುರ ಮೇಲೆ ಕಳಶಗಳು, ಧ್ವಜಸ್ತಂಭಗಳು, ಕಲ್ಲಿನ ಧ್ವಜಸ್ತಂಭ, ಮರದ ಧ್ವಜಸ್ತಂಭ, ಮರದ ಧ್ವಜಸ್ತಂಭಕ್ಕೆ ತೊಡಗಾಕೋದು, ಗೋಲ್ಡ್ ಪ್ಲೇಟೆಡ್ಡು, ಪಂಚಲೋಹದ್ದು, ಬ್ರಾಸ್, ಮೂರು ವರ್ಕ್ ಮಾಡ್ಕೊಡ್ತೀವಿ ಸರ್ ನಾವು.
ಇದ್ರಿಗೆ ಎಲ್ಲಿ ಎಲ್ಲೆಲ್ಲಿ ಮಾಡಿದ್ದೀರಾ?
ಸರ್ ಬೇಜಾರು ಮಾಡಿದೆ ಸರ್, ಅದೇ ಹೇಳೋಕ್ಕಾಗಲ್ಲ. ಸುಮಾರು ಊರಿಗೆ ಮಾಡ್ಕೊಂಡು ನಾವು ವಂಶ ಪಾರಂಪರ್ಯ ಬಂದಿರೋದು. ತ್ರೀ ಏಡ್ ಮುನ್ನೂರು ವರ್ಷ ಇತಿಹಾಸ ನಮ್ಮದು. ಮುನ್ನೂರು ವರ್ಷದಿಂದ ನಮ್ಮ ವಂಶ ಪಾರಂಪರ್ಯ ಬರ್ತಾ ಇರೋ ಕೆಲಸ ಇದು. ತಾತ ಮುತ್ತಾತರಿಂದ ಬಂದಿರೋದು. ಬೇಜ ಒಳ್ಳೊಳ್ಳೆ ದೇವಸ್ಥಾನ ಬಾಯ್ ಪ್ರೆಸೆಂಟ್ ಬಾಯ್ಕೊಂಡಲ್ಲಿ ಕೊಟ್ಟಿದ್ದೀವಿ. ಇವಾಗ ಪ್ರೆಸೆಂಟು ಕಾಣಿಪಾಕಂ ನಡೀತಾ ಐತೆ. ಕಾಳಹಸ್ತಿಯಲ್ಲಿ ಮೊನ್ನೆ ಮಾಡಿಕೊಟ್ಟು ಕಾಣಿಪಾಕಂದು ನಡೀತಾ ಐತೆ. ಬಾಯ್ಕೊಂಡಲ್ಲಿ ನಾವೇ ಕೊಟ್ಟಿದ್ವಿ ವಿಗ್ರಹ, ಸುಮಾರು ಇಪ್ಪತ್ತೈದು ವರ್ಷ ಮುಂಚೆ ಕೊಟ್ಟಿರೋ ಮಾತಿದು. ಮುಳುಬಾಗ್ ದೊಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನ, ಕಾದ್ಲಿ ಕದ್ಲಿಪುರದಲ್ಲಿ ಕ ಈ ಕಾದ್ರಿಪುರ ಕದ್ರಿಪುರ ನರಸಿಂಹಸ್ವಾಮಿ ದೇವಸ್ಥಾನ, ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ, ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲೆಲ್ಲ ನಾವು ಮಾಡ್ತಾ ಇದ್ದೀವಿ. ಮುಳುಬಾಲ್ ಮುಳುಬಾಲಲ್ಲಿ ಇಪ್ಪತ್ತೈದು ದೇವಸ್ಥಾನ ಕೊಟ್ಟಿದ್ದೀನಿ, ಮಾಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ದೇವ ಚಿಕ್ಕ ತಿರುಪತಿ,
ಈಗ ಈಗ ತಮ್ಮ
ಧರ್ಮಸ್ಥಳ, ಹೊರನಾಡು, ಶೃಂಗೇರಿಯಲ್ಲಿ ಕೊಟ್ಟಿದ್ದೀವಿ. ಔಟ್ ಆಫ್ ಎಲ್ಲ ಹೋಗ್ತಾ ಇದೆ ಸರ್.
ಈಗ ನಿಮ್ಗೆ ಹತ್ರ ಬರ್ತಾರೆ, ಬಡವರು ಬರ್ತಾರೆ, ಸಾಹುಕಾರ ಬರ್ತಾರೆ, ಯಾವ ಥರ?
ಸರ್ ಬಡವರು ಬಡವ್ರಿಗಿಂತ ನಾವು ರೈತರು ಬಂದರೆ ನಾವು ರೀಸನಬಲ್ ಸರ್. ನಮ್ಮ ಲೇಬರಲ್ಲಿ ಬಿಟ್ಕೊಟ್ಟಿದ್ದೀವಿ. ರೈತರು ನಮ್ಗೆ ಕಂಡುಕೊಂಡ್ರೆ ಈಗಿನ ಪ ಈ ಪೀಳಿಗೆಯಲ್ಲಿ ಪಾಪ ರೈತರಿಗೆ ಯಾವ ಥರ ಸಂಪಾದನೆಯಲ್ಲಿ ಇಲ್ಲ, ಎಷ್ಟಾದ್ರೂ ಅವ್ರ ಲಗೋಡ ಅವ್ರ ಕೈಗೆ ಬರ್ತಾ ಇಲ್ಲ. ನಾನು ಕೈಯಿಂದ ಬಿಟ್ಕೊಟ್ಟಿದ್ದೀನಿ ಸರ್, ಇದು ಸತ್ಯ. ಬೇಕಾದರೆ ಎಲ್ಲ ಪ್ರೂಫ್ ಮಾಡ್ಬೋದು. ರೈತರು ಬಂದರೆ ನಾವು ಖಂಡಿತವಾಗಿ ನಾನು ಬಿಟ್ಕೊಟ್ಟು ಕ ನಾನು ಲೇಬರಲ್ಲಿ ಬಿಟ್ಕೊಟ್ಟು ಮಾಡಿದ್ದೀವಿ. ಹಾಗಂತ ಸಾವುಕಾರ್ತ ಸಾವುಕಾರ್ತ ಕಿತ್ಕೊಂಡಿಲ್ಲ ನಾವು. ನಮ್ಮ ರೀಸನಬಲ್, ನಮ್ಮ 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 ಕಷ್ಟ ಏನೈತೆ ತಗೊಂಡು ಮಾಡಿಕೊಟ್ಟಿದ್ವಿ.
ಜಾಸ್ತಿ ಆಸೆ ಏನಿಲ್ಲ.
ನಮ್ ಬೇಡ ಸರ್ ಆಸೆ. ನಮ್ಮ ದೇವ್ರ ಕೈ ಕಾಲು ಚೆನ್ನಾಗಿ ಕೊಟ್ಟವನೇ, ನಮ್ಗೊಂದು ಹೆಸರು ಕೊಟ್ಟವ್ರೆ, ಅದಕ್ಕಿಂತ ನನಗಿನ್ನ ಬ್ಯಾಕ್ ಬೇಕಾಗಿಲ್ಲ.
Okay.
Thank you sir.
ఇప్పుడు last
District Srinivaspura taluk, Yeldur hobli, Uppakunte ಅಂತ ಇದು. ಮುಳುಬಾಗಿಲು ಶ್ರೀನಿವಾಸಪುರ ಸೆಂಟ್ರಲ್ ಐತೆ. ಆ ಮುಳುಬಾಗಿಲು ರೋಡಲ್ಲಿ ಇರೋದು, ಮುಳುಬಾಗಿಲು ಶ್ರೀನಿವಾಸಪುರ ಮೇನ್ ರೋಡಲ್ಲಿ ಇರೋದು. ಇಲ್ಲಿ ನಾವು ಎಲ್ಲ ಎಲ್ಲ ತರಹ ವಿಗ್ರಹಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಯಾವ ಥರ ಅವ್ರಿಗೆ ಸ್ಪಂದಿಸಬೇಕು ಅದೇ ಥರ ನೋಡ್ಕೊಂಡು ಕೊಡ್ತೇವೆ. ದೂರ ಬಂದವ್ರಿಗೆ ಯಾವ ಥರ ಪಾಪ ಅವ್ರಿಗೆ ರೆಸ್ಪಾನ್ಸ್ ಕೊಟ್ಟು, ಅವ್ರಿಗೆ ರೂಮ್ ಎಲ್ಲ ಕೊಟ್ಟು, ಊಟ ವ್ಯವಸ್ಥೆ ಮಾಡಿ, ಅವ್ರಿಗೆ ಯಾವ ಥರ ಸೌಲಭ್ಯ ಮಾಡಿ ಮಾಡಿಕೊಟ್ಟು ನಾವು ವಿಗ್ರಹ ಮಾಡಿ ಕಳಿಸ್ತಾ ಇದ್ದೀವಿ. ಆ ಥರ ಬರ್ದೇ ಇರೋ ಆನ್ಲೈನಲ್ಲಿ ನಮಗೆ ನಮ್ಮ ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾ ಇದ್ದಾರೆ. ಅವ್ರು ಬೇಕಾದ್ರೆ ನಾವು ಡೋರ್ ಡೆಲಿವರಿ ಕೊಡ್ತಾ ಇದ್ದೀವಿ. ನಾವೇ ತಗೊಂಡೋಗಿ ಡೋರ್ ಡೆಲಿವರಿ ಇಳಿಸ್ಕೊ ಇಳಿಸ್ಬಿಟ್ಟು ಬರ್ತಾ ಇದ್ದೀವಿ. ಫೋಟೋ ಸೆಂಡ್ ಮಾಡ್ತೀವಿ, ಓಕೆ ಅಂದ ತಕ್ಷಣ ಡೋರ್ ಡೆಲಿವರಿ ಕೊಡೋಕೆ ರೆಡಿ ಇದ್ದೀವಿ. ಇವಾಗ ಗದಗಿಂದ ಬಂದವರೇ, ಕರ್ನೂಲಿಂದ ಬಂದವರೇ, ದೂರ ತಮಿಳ್ನಾಡು ಪಾಂಡಿಚೇರಿಯವರು ಬಂದವರೇ, ದೂರದಿಂದ ಬಂದವರು ಮಾಡ್ಕೊ ನಾವೇ ಡೋ ಡೋರ್ ಡೆಲಿವರಿ ಕೊಡ್ತೀವಿ.
ನೀವು ಇಲ್ಲಿ ಬಂದ್ರೆ ಎಲ್ಲ ಮಾಡಲ್ಸ್ ಇದಾವೆ ನೋಡೋದಕ್ಕೆ ನೋಡಿ.
ಎಸ್, ಇಲ್ಲಿ ಬಂದ್ರೆ ಸರ್ ನಮ್ಮ ಶೀಟ್ ವರ್ಕ್ ಇಂದ ಹಿಡಿದು ಪಂಚಲೋಹದ ವಿಗ್ರಹಗಳು, ಶೀಟ್ ವರ್ಕ್ ವಿಗ್ರಹಗಳು, ಕಿರೀಟಗಳು, ಉತ್ಸವ ಮೂರ್ತಿಗಳು, ಪ್ರಭಾವಳಿಗಳು, ಧ್ವಜಸ್ತಂಭ, ಎಲ್ಲ ಕಲ್ಲಿನ ಮೂರ್ತಿಗಳು, ಎಲ್ಲಾ ತರಹ ವಿಗ್ರಹಗಳು ಐತಿ. ಇಲ್ಲಿ ಒಂದು ವೀಕ್ಷಣೆ ಮಾಡಿ ನೀವು ಮತ್ತೆ ನಮ್ಗೆ ಆರ್ಡರ್ ಕೊಡ್ಬೋದು. ನಿಮ್ಮ ಚಾಯ್ಸು ಪ್ಲಸ್ ನಿಮ್ಮ ವರ್ಕ್ ನೋಡಿ, ಮತ್ತೆ ರೀಸನಬಲ್ ಹೆಂಗೈತೆ, ಬೇರೆ ಕಡೆ ಹೆಂಗೈತೆ, ನಮ್ಮ ಕಡೆ ಹೆಂಗೈತೆ, ನಮ್ಮ ರೀಸನಬಲ್ ಅಲ್ಲಿ ನಾವು ಕೊಡ್ತಾ ಇದ್ದೀವಿ. ನಾವು ಅತಿ ಆಸೆ ಬೀಳೋಕೆ ನಾವು ಬೇಕಾಗಿಲ್ಲ. ದೇವ್ರು ನಮ್ಮ ಕೈ ಕಾಲು ಕಟ್ಟಿ ಕೊಟ್ಟವ್ರೆ, ನಮ್ಗೊಂದು ಹೆಸರು ಕೊಟ್ಟವ್ರೆ. ಎಲ್ಲರಿಗಿಂತನೂ ನಾವು ರೀಸನಬಲ್ಲೇ ಕೊಡ್ತಾ ಇದ್ದೀವಿ. ಎಲ್ಲ ಕೇಳ್ಕೊಂಡು ಬಂದು ಮತ್ತೆ ಇಲ್ಲಿ ತಗೊಳ್ಳಿ
ಇದನ್ನು ಎಷ್ಟು ಜನ ಮಾಡಿದ್ದಾರೆ ವರ್ಕ್?
ಸರ್.
ಅಲ್ಲ,
ಕಳಶಗಳೆಲ್ಲ ಗೋಪುರ ಗೋಪುರ ಕಳಶಗಳು ಎಲ್ಲಾನು ವ್ಯಾರಂಟಿ ಗ್ಯಾರಂಟಿ ಕೊಡ್ತೀವಿ, ಮೂವತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ. ಹಾಗೇನಾದ್ರು ರೇಸ್ ಕಪ್ಪಗಾದಲ್ಲಿ, ಮುರಿದೋದಲ್ಲಿ, ಬೆಂಡಾದಲ್ಲಿ ನಮ್ದೇ ರೆಸ್ಪಾನ್ಸು ರಿಟರ್ನ್ ಕೊಡ್ತೀವಿ. ಇಲ್ಲಾಂದ್ರೆ ಅಮೌಂಟ್ ವಾಪಸ್ ಕೊಡ್ತೀವಿ, ಒನ್ ಟು ಡಬಲ್ ಅಮೌಂಟ್ ಕೊಡ್ತೀವಿ. ಇಲ್ಲಾಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಅದಕ್ಕೂ ನಾವು ರೆಡಿ ಇದ್ದೀವಿ
ಇದು ಈಗ ಇದು ಮಾಡಿದ್ರಲ್ಲ ಗಜವಾಹನ, ಎಷ್ಟು ಎಷ್ಟು ಜನ ವರ್ಕ್ ಮಾಡಿದ್ರು?
ಸರ್. ಈ ವಾಹನ ಮಾಡಿಕೊಟ್ಟಿದ್ದಿ ಮೂರು ತಿಂಗಳು, ಹತ್ತು ಜನ ಹತ್ತು ಜನ ಮೂರು ತಿಂಗಳು ಮಾಡಿದ್ದೀವಿ.
ಎಷ್ಟು ಜನ?
ಬಟ್ ಇದು ಇವ್ರು ಕೊಟ್ಬಿಟ್ಟಿದ್ದೀವಿ, ಇಷ್ಟೇ ಕೈ ತೊಳ್ಕೊಳ್ಳೋ ನಮ್ಮತ್ತಿಲ್ಲ. ಇವ್ರು ನೆಕ್ಸ್ಟ್ ನಾವು ಒಂದು ಒಂದು ವರ್ಷ ವರ್ಷ ರಿಜಿಟ್ ಮಾಡ್ತಾ ಇರ್ತೀವಿ. ನಮ್ಮ ಕೆಲಸದಲ್ಲಿ ಏನು ಫಾಲ್ಟ್ ಆಗೈತಾ, ಬೆಂಡ್ ಆಗೈತಾ, ಕಟ್ ಆಗೈತಾ, ಕಪ್ಪಗಾಗೈತಾ, ಯಾವ ಥರ ಶೇಡಿಂಗ್ ಅನ್ನೋ ಪಾಲ್ಯೂಷನ್ ಕಮ್ಮಿ ಆಗೈತಾ, ವರ್ಷ ವರ್ಷ ನಾವು ದೇವಸ್ಥಾನ ಟೆಂಪಲ್ ರಿಜಿಟ್ ಕೊಡ್ತೀವಿ. ಯಾವುದೇ ತರಹ ತೊಂದರೆ ಆಗಿದ್ರು ನಮ್ದೇ ರೆಸ್ಪಾನ್ಸು. ಮತ್ತೆ ಬಂದು ತಗೊಂಡು ಬಂದು ರೆಡಿ ಮಾಡಿ ಎತ್ಕೊಂಡೋಗಿ ನಮ್ಗೆ ಕೊಡ್ತೀವಿ. ಅವ್ರ ಬಾಡಿಗೆ ಕೂಡ ಕೊಡೋಷ್ಟಿರಲ್ಲ. ಇಷ್ಟೊಂದು ವ್ಯಾರಂಟಿ ಗ್ಯಾರಂಟಿ ಇರ್ತದೆ.
Okay,
Okay sir, thank you.
మీ పేరు చెప్ప.
నా పేరు పుష్పావత, ఎస్ పుష్పావతమ్మ. మేము జట్టోళ్ళు, Punganur,
Punganur, Andhra Pradesh,
Andhra Pradesh. నేను ఉద్యోగంలో చిత్తూరు జిల్లా.
Chittoor జిల్లా.
మేము నేను ఉద్యోగంలో చేరినప్పటి నుంచి ఇట్లా గుళ్ళు అంతా చూస్తా చూస్తా వచ్చి మళ్ళీ పుంగనూరుకి రిటైర్డ్ అయిపోయినాక వచ్చిన తర్వాత ఇది ఈ దేవస్థానాలకు కావాల్సినవి వస్తువులు అప్పుడప్పుడు తీసిస్తూ ఉంటాను, సేవలు చేసుకుంటా కాలం గడుపుతున్నాను.
ఏం పని చేస్తూ ఉంటాడు? ఏం పని చేస్తూ ఉంటారు?
వంట వంట చేస్తూ ఉంటాను.
కలెక్టర్ బంగ్లాలో
కలెక్టర్ బంగ్లా
కలెక్టర్ బంగ్లాలో భోజనం చేస్తా ఉంటాం.
కలెక్టర్ బంగ్లాలో
Head cook.
Head cook.
ఇప్పుడు మీరు గజవాహనం చేపించినారు కదా, ఏమనిపిస్తుంది?
చాలా బాగుంది నా మనసుకు. తొలిగా వి వినాయకుడి నుంచి చేపిస్తుంది. అప్పుడు చూసినప్పటి నుంచి ఇక్కడికి వచ్చి చూసుకొని పోయినప్పటి నుంచి ఏదన్నా చేపించాలంటే ఇక్కడనే చేపిస్తూ ఉన్నాను. ఇంకా కొన్ని చేపించాలని అనుకున్నాను మా పరమాత్మ దయ.
మీరేమో రాస్తున్నారు కదా రామకోటి.
రామకోటి రా రాసేసిండమ్మ పుస్తకము, రెండోది రాస్తూ ఉన్నాను.
ఈ కాలంలో ఏమైపోయిందంటే ఫ్యాషన్ ఎక్కువైపోయింది, భక్తి కొంచెము తగ్గింది. దానికి ఏం చెప్తారు?
మాకు పుట్టినప్పటి నుంచి మా తల్లిదండ్రులంతా భక్తులు, అది ఆ అలవాటు మాకు వచ్చేసింది. పుణ్యక్షేత్రాలన్నీ తిరిగేసిండాము, అంతా చూసేసినాము. మా తల్లి చాలా భక్తురాలు, ఆ యమ్మ పోలికలు నాకు వచ్చింది.
ఇప్పుడు వచ్చింది దానికి.
ఇప్పుడు వీళ్ళు వస్తారు కదా, వీళ్ళు వీళ్ళు పూజా విధానము,
వీళ్ళ పూజా విధానము, వీళ్ళు చేసిన వస్తువులు బాగా నచ్చింది. గజ గజము చాలా సంతోషంగా ఉంది నాకు. బాగా వీళ్ళు ఏమి చేపించినా ఇక్కడి నుంచే చేపించి తీసుకొని పోతారు. మనం సినిమాలు టీవీలు చూసేదానికంటే భగవంతుని సేవ చేస్తే కడాంతరము మనకు అదే ఆధారం వస్తుంది. అది తెలుసుకొని జనులు దేవుని సేవ చేస్తూ కాలం గడపాలని నా కోరిక.
ఇంత అది బాగుండారు, ఫిట్గా ఉండారు, ఏం కారణం?
మీరు ఇట్లా ఆరోగ్యంగా ఉండే
అట్లుండేదానికి మా అమ్మ నాయన అంత ఆరోగ్యంగా ఉండి వాళ్ళు కాబట్టి దైవ దైవ దైవారాధన చేస్తున్నాను కాబట్టి ఇంత ఆరోగ్యంగా ఇట్లా బాగున్నారు.
దైవారాధన. ఎంత పొద్దు నిద్రలేస్తారవా?
నాలుగు గంటలకే లేస్తాను.
అన్ని గుళ్ళు దర్శన పోతా డైలీ ప్రతినిత్యం.
చేత ముందు చాలా తిరుగుతా ఉంటే ఇప్పుడు కొంచెం వయసు అయిపోయింది కాబట్టి కొంచెం కొంచెం గుళ్ళు తిరుక్కొని పూజలు చేసుకుంటూ దేవుని సేవ చేసుకుంటూ కాలం గడుపుతున్నాను.
ఎంత అయింది వయసు? వయసు
హండ్రెడ్ ఇయర్స్ టూ వన్ తక్కువ తొంభై ఎనిమిది.
వాళ్ళు చెప్పాలి.
అంత లేదు నాన్న.
ఎంత?
సరే చెప్పు, నీకు ఎంత ఉంటాను చెప్పు.
ఎనభై ఐదు. మా అక్క కూడా ఉన్నారు.
ఎనభై ఐదా? ఎనభై ఐదా?
మీ
వాళ్ళకి ఎంత వయసు?
తొంభై ఐదు?
మీ అక్క ఉండారా?
మా నాకంటే ఆ అమ్మ మూడేళ్ళు పెద్దది, మా అక్క ఉంది.
అవునా?
నా వెనక నా నలుగురు ముగ్గురు నలుగురు తమ్ముళ్ళకు ముగ్గురు తమ్ముళ్ళు ఉన్నారు.
ఇదేనా? ఆయన చెప్పించే
ఇప్పుడు వాళ్ళ పిల్లలంతా ఉన్నారు. అంతా బాగుంటాం, అన్యోన్యతగా అందరూ బాగుంటాం.
జై ఇందిరారమణ గోవింద,
గోవింద పెట్టండి. గోవింద
శ్రీ వెంకటరమణ స్వామి పాదమే గతి గోవింద,
గోవింద
శివుని పాదమే గతి గోవింద,
గోవింద
గ్రామదేవత పాదమే గతి గోవింద,
గోవింద. సోమేశ్వర స్వామి కదా, ప్రసన్న సోమేశ్వర
సోమేశ్వర స్వామి పాదమే గతి గోవింద.
గోవింద. ఇటుకో బాగా
భద్రం భద్రం
ఇటుకో, ಇಲ್ಲಿ ಇಲ್ಲಿ బా.
లోపల లోపలికి ఎక్కేయాలి, ఒక ఇద్దరు లోపలికి ఎక్కేయండి, లోపలికి ఎక్కేయాలి, లోపలికి ఎక్కేయాలి.
తిప్పుకోను.
ఇట్లా వెనక్కి తిప్పేతాము.
వాడేవాడు ప్రభాకరా?
ఉండు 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 అయ్యా అయ్యా అన్న మీరు ఎక్కండి.
లాగు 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 లాగు.
అది రెండు నడుము ఆ పక్క రెండు, ఈ పక్క ಅದಕ್ಕೆ.